ನಮಸ್ಕಾರ ಜಂತಲಿ ಅವರೇ, ಕೋಳಿವಾಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ರಿ ಬಸವರಾಜ್ ಜಂತಲಿ ಅವರೇ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ನಾವು ಕನೆಕ್ಟ್ ಇಂಡಿಯಾದಿಂದ ಬಂದಿದ್ದೀವಿ. ನಿಮ್ಮ ಅಭಿಪ್ರಾಯ ಏನಿದೆ ಸರ್ ಈ ವಿಷಯದಲ್ಲಿ?
ನಮ ಮತ್ತೊಮ್ಮೆ ನಮಸ್ಕಾರ ಸರ್ ನಿಮ್ಗೆ ತಮಗೂ. ಈಗ ನಾನು ಇಲ್ಲಿ ಸದ್ಯ ಹಾಲಿ ಸದಸ್ಯ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷಾಗಿ ಕಳೆದ ಒಂದೂವರೆ ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ ಅಧ್ಯಕ್ಷನಾಗಿ. ಅದು ನಮ್ಮ ಊರಿನ ಜನರು ಅಥವಾ ಮಟ್ಟದಿಂದ ನೀವು ಏನು ಕೇಳ್ತಾ ನಮ್ಮ ಬಗ್ಗೆ ಕ್ವಶನ್ ಮಾಡ್ತಾ ಇದ್ದೀರಲ್ಲ, ಇದು ಇದು ಪೂರ್ವ ನನಗೆ ಅದ್ರ ಬಗ್ಗೆ ಏನು ಐಡಿಯಾ ಇರಲಿಲ್ಲ. ಆಮ್ಯಾಗ ನಾನು ಇದು ನಾನು ಆಕಾಂಕ್ಷಿ ಅಥವಾ ಒಂದು ಅದ್ರ ಬಗ್ಗೆ ನನಗೂ ಇಲ್ಲಿವರೆಗೆ ಕೇಳಿ ಬಂದಿರಲಿಲ್ಲ. ಈಗ ನೀವು ಅಲ್ಲಿ ಬಂದು ನನಗೆ ಕೇಳಾಕತ್ತೀರಿ ಅಂದ್ಮ್ಯಾಗ ಈಗ ನಾನು ಅದ್ರ ಬಗ್ಗೆ ನಾನು ನಿಮ್ಗೆ ಸ್ಪಂದನೆ ಮಾಡೋದು ಸೂಕ್ತ ಅಂತ ಗೊತ್ತು.
ಜಿಲ್ಲಾ ಪಂಚಾಯತಿ ಆಕಾಂಕ್ಷಿಯಾಗಿ ನಿಮ್ಮ ಹೆಸರು ಬರ್ತಾ ಇದೆ, ಇದ್ರ ಬಗ್ಗೆ ನಿಮ್ದು ಅಭಿಪ್ರಾಯ ಏನು?
ಸರ್, ಜಿಲ್ಲಾ ಪಂಚಾಯತ್ ಅಧ್ಯಕ್ಷಾಗಿ ನಾನು ಆಕಾಂಕ್ಷಿ ಬಗ್ಗೆ ನಾನು ಎಲ್ಲಿ ಏನು ಹೇಳ್ಕೊಂಡಿಲ್ಲ. ಆಮ್ಯಾಗ ನಾನು ಪ ಅಧ್ಯಕ್ಷ ಅಧ್ಯಕ್ಷ ಅಂತ ನಾನು ಮಾತಾಡ ಇದು ಏನಿಲ್ಲ. ಈಗ ನಾನು ಯಾವಾಗ ಈಗ ಹಾಲಿ ಅಧ್ಯಕ್ಷ ನಾನು ಪ್ರಾರಂಭದಿಂದ ಮಾತಾಡ್ತೀನಿ. ಈಗ ಜನರನ್ನ ಅವರು ನಿಮ್ಗೆ ಹೇಳಿದಾರೆ ಇದ್ರ ಬಗ್ಗೆ ಅಂಥೇಳಿ, ನಾನು ಜನರ ನಾನು ಅಧ್ಯಕ್ಷ ಅಥವಾ ಅಭ್ಯರ್ಥಿ ಅಂಥೇಳಿ. ಹಿಂಗಾಗಿ ನಾನೀಗ ಅದ್ರ ಬಗ್ಗೆ ನಾ ಏನು ಮಾತಾಡಲ್ಲ. ಈಗ ಜನರು ಏನು ನಿರ್ಣಯ ತೊಗೊತಾರೆ, ಜನರ ಅಭಿಪ್ರಾಯ, ಜನರು ಪ್ರೀತಿ ಸಿಕ್ತಂದ್ರೆ ನಾವು ಏನಾದ್ರು ಆಗ್ಬೋದು. ಜನರ ಜನರ ನಮಗೆಲ್ಲ ಮುಂದೆ ಆ ಜನರಿಗೆ ಅವರು ಏ ನಮ್ಮನ್ನು ಎಲ್ಲಿವರೆಗೆ ತೊಗೊಂಡು ಹೋಗ್ತಾರೆ ಅಲ್ಲಿ ನಾವು ಹೋಗ್ತೇವೆ. ಅಥವಾ ಜನರು ನಾವು ಯಾವಾಗ ನಾವು ಪ್ರೀತಿ ಕಳ್ಕೊತೀವಿ ಅವಾಗ ನಾವು ಮನ್ಯಾಗ ಕುಂದ್ರಲಿಕ್ಕೆ ಬರ್ತೈತೆ ಅದು. ಹಿಂಗಾಗಿ ನಾವು ಜನರು ನಮ್ಮ ಮ್ಯಾಗ ಎಲ್ಲಿವರೆಗೆ ಪ್ರೀತಿ ತೋರಿಸ್ತಾರೆ ನಾವು ಮುಂದೆ ಹೋಗಕ್ಕೆ ನಾವು ಅವ್ರು ಕಳ್ಸಿ ನಾವು ರೆಡಿ ಇದ್ದೀವಿ.
ಓಕೆ, ಇಷ್ಟು ಪ್ರೀತಿ ಯಾಕೆ ಜನರು ನಿಮ್ಮ ಮೇಲೆ? ಏನು ಅಂತ ಕೆಲಸ ಮಾಡಿರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ?
ಸರ್, ನಾವು ಯಾವುದೇ ರೀತಿ ಅದನ್ನು ನಾವು ಜನರ ಪ್ರೀತಿ ತಾನಾಗಲೇ ಸಿಗತೈತಿ. ಆಮ್ಯಾಗ ಅವರು ಅವರು ಏನು ನಮ್ಗೆ ಕೇಳ್ತಾರೆ ಅದಕ್ಕೆ ನಾವು ಸ್ಪಂದನೆ ಮಾಡೇವು ಅಷ್ಟೇ. ಈಗ ನಾವು ಒಂದು ಮೇನಾಗಿ ನಾವು ಯಾವುದೋ ಜಾತಿ ಧರ್ಮ ಅಂತ ನಾವು ಎಲ್ಲಿ ಮಾಡ್ಸೋಕೆ ಹೋಗಿಲ್ಲ. ಯಾವುದು ಯಾರೋ ಬಂದರು ನಾವು ಪ್ರೀತಿಯಿಂದ ಮಾತಾಡ್ಸ್ತೀವಿ, ಪ್ರೀತಿಯಿಂದ ಅವ್ರಿಗೆ ಏನು ನಾವು ನಮ್ಮ ಕಡೆ ಅಲ್ಲಿಲ್ಲ ಅಂದ್ರೆ ಮುಂದೆ ಏನು ಮಾಡ್ಬೇಕಾದ್ರೆ ಒಂದು ದಾರಿ ಹೇಳ್ಕೊಡ್ತೀವಿ, ಅದ್ರ ಪ್ರಕಾರ ನಾವು ಮುಂದೆ ಹೋಗ್ತೀವಿ ಅಷ್ಟೇ.
ಹಾಗಾದ್ರೆ ಜನ ಮೆಚ್ಚಿದ್ರೆ ನೀವು ಅಭ್ಯರ್ಥಿ, ಆಕಾಂಕ್ಷಿಗಿಂತ ಅಭ್ಯರ್ಥಿ.
ಹೌದು ಸರ್.
ಓಕೆ, ನಮಸ್ತೆ.
ನಮಸ್ತೆ ಸರ್.